Hello friends, hi, welcome to Jyoti Home Kitchen. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಇವತ್ತಿನ ರೆಸಿಪಿ ಚೌಳಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಬನ್ನಿ ಹಾಗಿದ್ರೆ ಯಾವ ರೀತಿ ಮಾಡೋದು ಅಂತ ನೋಡೋಣ. ಚೌಳಿಕಾಯಿನ ನಾರು ತೆಗೆದು ಈ ಥರ ಸಣ್ಣದಾಗಿ ಸೋಸ್ಕೋಬೇಕು. ಕಡಾಯಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೆತ್ತಗಾಗಲಿ ಮಟ್ಟ 1ರಿಂದ 2 ಸ್ಪೂನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಕಡೆಗೆ ಪಲ್ಯಗೆ ಸಿಂಪಲಾದ ಮಸಾಲೆ ತೊಗೊಳೋಣ. ಒಂದು ಜಾರಿಗೆ 3ರಿಂದ 4 ಹಸಿಕಾಯಿ, ಅರ್ಧ ಇಂಚು ಶುಂಠಿ, ಒಂದು ಬೆಳ್ಳುಳ್ಳಿ, ನಂತರ ಕೊಬ್ಬರಿ, ಕೊತ್ತಂಬರಿ ಹಾಕಿ ರುಬ್ಕೊತೀನಿ. ಚೌಳಿಕಾಯಿ ಇವಾಗ ಫ್ರೈ ಆಗಿದೆ. ಇಲ್ಲಿ ಒಗ್ಗರಣೆಗೆ ಅಂತಂದು ಈರುಳ್ಳಿ, ಟಮಾಟೆ ಹಣ್ಣು, ಕೊತ್ತಂಬರಿ, ಕರಿಬೇವು ತೆಗೆದಿಟ್ಕೊಂಡಿನಿ. ಒಂದು ಕಡಾಯಿಗೆ ಎಣ್ಣೆ ಹಾಕಿ ಬಿಸಿ ಮಾಡಿಕೊಂಡು ಸಾಸಿವೆ ಕಾಳು, ಜೀರಿಗೆ ಹಾಕ್ಕೊತೀನಿ. ಸಾಸಿವೆ ಮತ್ತು ಜೀರಿಗೆ ಚಟಪಟ ಸಿಡ್ದಾದ್ಮೇಲೆ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಈ ಚೌಳಿಕಾಯಿ ಪಲ್ಯನ ಮೆಣಸಿನ್ಕಾಯಿ, ಕೊಬ್ಬರಿ ಪೇಸ್ಟ್ ಹಾಕಿ ಮಾಡಿದ್ರೇ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈರುಳ್ಳಿ ಫ್ರೈ ಆದಮೇಲೆ ಕರಿಬೇವು ಮತ್ತು ಟೊಮೆಟೊ ಹಣ್ಣು ಹಾಕ್ಕೊತೀನಿ. ಇಲ್ಲೇ ಮಿಕ್ಸಿ ಒಳಗೆ ಹಾಕ್ಕೊಂಡು ಮಸಾಲ ರುಬ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಇದು ಮಸಾಲೆ ಎಲ್ಲ ಎಣ್ಣೆ ಒಳಗೆ ಫ್ರೈ ಮಾಡಿಕೊಂಡು ಹಸಿ ಸ್ಮೆಲ್ ಹೋದಾದಮೇಲೆ 2 ಸ್ಪೂನು ಧನಿಯಾ ಪುಡಿ ಹಾಕ್ಕೊತೀನಿ. ಅನಂತರ 1.5 ಸ್ಪೂನು ಅರ್ಶಿಣದ ಪುಡಿ ಹಾಕ್ಕೊತೀನಿ. ಅನಂತರ ಗುರೆಳ್ಳು ಪುಡಿ ಹಾಕ್ಕೊತೀನಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಥರನೇ ಪಲ್ಯ ಮಾಡೋದು, ಹಸಿಕಾಯಿ ಹಾಕಿ ಜಾಸ್ತಿ ಮಾಡೋದು ಈ ಪಲ್ಯನ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈ ಕಡೆಗೆ ಚೌಳಿಕಾಯಿನ ಹುರ್ಕೊಂಡಿದ್ನಲ್ಲ, ಅದನ್ನ ಮಸಾಲ ಜೊತೆಗೆ ಸೇರಿಸ್ತೀನಿ. ಈ ಥರ ಹುರಿದಿರಬೇಕು. ಚೌಳಿಕಾಯಿನ ಮೆತ್ತಗಾಗಲಿ ಮಟ್ಟ ಹುರ್ಕೋಬೇಕು. ಎಷ್ಟು ಚೆನ್ನಾಗಿ ಹುರ್ಕೊತೀರೋ ಅಷ್ಟು ಚೆನ್ನಾಗಿ ಪಲ್ಯ ಟೇಸ್ಟ್ ಆಗುತ್ತೆ. ಚೆನ್ನಾಗಿ ಮಸಾಲ ಜೊತೆಗೆ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕಿ ಒಂದು 10 ನಿಮಿಷ ಬೇಯಿಸಿದರೆ ಪಲ್ಯ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ಪಲ್ಯ ಯಾವ ರೀತಿ ಬಂದಿದೆ ಅಂತಂದು. ತುಂಬ ಸಿಂಪಲ್ ಇದೆ ಮಾಡೋದು. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಬಾಯ್.